ಎಲ್ರಿಗೂ ನಮಸ್ಕಾರ. ತಿರುಪತಿ ತಿರುಮಲ ಯಾತ್ರೆ ಭಾಗ 2ಗೆ ಸ್ವಾಗತ. ನಾವು ತಿರುಪತಿ ರೀಚ್ ಆದಮೇಲೆ ರೂಮ್ ಬುಕ್ಕಿಂಗ್ ಹೇಗೆ ಮಾಡ್ಕೊಂಡು, ಟೈಮಿಂಗ್ಸ್ ಏನು, ಅದ್ರದ್ದು ಪ್ರೊಸೀಜರ್ ಏನು, ಮತ್ತು ಯಾವ್ದು ರೀತಿ ಬುಕ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಬನ್ನಿ. ನಾವು ತಿರುಮಲ ರೀಚ್ ಆದಾಗ ಅರೌಂಡು 3:30 ಆಗಿತ್ತು ಬೆಳಗಿನ ಜಾವ. ನಾವು ತಿರುಮಲ ರೀಚ್ ಆದಮೇಲೆ ಹೋಗಿದ್ದೆ ಫಸ್ಟು ರೂಮ್ ಬುಕ್ಕಿಂಗಿಗೆ. ರೂಮ್ ಬುಕ್ಕಿಂಗ್ದು ನಮಗೆ ಅಷ್ಟು ಐಡಿಯಾ ಇರಲಿಲ್ಲ. ನಮ್ಮ ಸ್ಟಾಫ್ ಒಬ್ಬರು ರೀಸೆಂಟು ತಿರುಪತಿಯಿಂದ ರಿಟರ್ನ್ ಬಂದಿದ್ದರಿಂದ ನಮ್ಗೆ ಹೇಳಿದರು, ನೀವು ಸರ್ವದರ್ಶನ ಹೋಗೋದ್ರಿಂದ ಮಕ್ಕಳಿರೋದ್ರಿಂದ ನೀವು ಆದಷ್ಟು ಬೇಗ ಹೋಗಿ ರೂಮ್ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ರೂಮ್ ಬುಕ್ಕಿಂಗ್ ಬೆಳಗಿನ ಜಾವ 5 ಗಂಟೆಗೇ ಟೋಕನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಬೆಳಗಿನ ಜಾವ 5 ಗಂಟೆಗೇ ಕ್ಯೂವಲ್ಲಿ ನಿಂತ್ಕೋಬೇಕಾಗುತ್ತೆ. ಅರೌಂಡ್ ಒಂದು 5, 5:30ಗೆಲ್ಲ ಟೋಕನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರೂಮ್ ಬುಕ್ಕಿಂಗ್ಗೆ ನೀವು ಕಂಪಲ್ಸರಿ ಆಧಾರ್ ಕಾರ್ಡ್ ತಗೊಂಡು ಹೋಗಲೇಬೇಕು. ದೊಡ್ಡವ್ರದ್ದು ಬೇಕು, ಚಿಕ್ಕವ್ರದ್ದು ಬಿಲೋ 12 ಇಯರ್ಸ್ ಅವ್ರದ್ದಾದರೆ ನಡೀತತೆ. ಅಬೌವ್ 12 ಇಯರ್ಸ್ ಮಕ್ಕಳಾದರೆ ನೀವು ಆಧಾರ್ ಕಾರ್ಡು ತಗೊಂಡು ಹೋಗಲೇಬೇಕು, ಮರೀದೆ ತಗೊಂಡೋಗಿ. ಆಮೇಲೆ ಇಲ್ಲಿ ಧನು ರೂಮ್ ಬುಕ್ಕಿಗೆ ಹೋಗಿದ್ರು, ಎಲ್ಲರದ್ದು ಆಧಾರ್ ಕಾರ್ಡ್ ಒಬ್ಬರು ಹೋದರೆ ಸಾಕು. ನಾನು ಸ್ವಲ್ಪ ತಿಳಿದ್ಬಿಟ್ಟು ಇಲ್ಲೊಂದು ಸ್ವಲ್ಪ ಬೆಳಗಿನ ಜಾವ ಆ ಗೋವಿಂದನ ಸುಪ್ರಭಾತ ಕೇಳಿಕೊಂಡು ಸ್ವಲ್ಪ ವೆದರ್ ಎಂಜಾಯ್ ಮಾಡೋಷ್ಟೊತ್ತಿಗೆ ಧನು ರೂಮ್ ಬುಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬಂದರು. ಇಲ್ಲಿ ನೋಡ್ಬೋದು, ಇದೇ CR office. ಇಲ್ಲಿಂದ ಸ್ವಲ್ಪ ಮುಂದೆ ಇದು ವೆಂಕಟಾದ್ರಿ ನಿಲಯಂ ಪಕ್ಕನೇ ಇದೆ. ಬಸ್ ಸ್ಟ್ಯಾಂಡಿಗೆ ಎಲ್ಲನೂ ವಾಕಬಲ್ ಡಿಸ್ಟೆನ್ಸ್, ನೀವು ಹೋಗ್ಬೋದು. ಇಲ್ಲಿಂದ ನಾವು ಹೋಗಿದ್ದು ವೆಂಕಟಾದ್ರಿ ನಿಲಯಂಗೆ, ಯಾಕಂದರೆ ರೂಮ್ ಅಲರ್ಟ್ ಆಗೋಕ್ಕೆ ಇನ್ನೂ ಟೈಮ್ ಇತ್ತು. ಇಲ್ಲಿ ವೆಂಕಟಾದ್ರಿ ನಿಲಯಂ ನೋಡ್ತಿರ್ಬೋದು, CR office ಪಕ್ಕನಿದೆ. ಇಲ್ಲಿ ಏನು ವಿಶೇಷ ಅಂದರೆ, ನೀವು ರೂಮ್ ಬುಕ್ ಮಾಡ್ಕೊಳ್ದೇ ಇರೋರಿಗೆ ಇಲ್ಲಿ ಪ್ರತಿಯೊಂದು ಫ್ರೀ ಇರುತ್ತೆ. ಮುಡಿ ಕೊಡೋದು, ಫ್ರೆಶ್ ಅಪ್ ಆಗೋಕ್ಕೆ, ಸ್ನಾನಕ್ಕೆ ಫ್ರೀ ಲಾಕರ್ಸು, ಜೊತೆಗೆ ಊಟನೂ ಫ್ರೀಯಾಗಿಯೇ ಕೊಡ್ತಾರೆ. ನೀವು ಇಲ್ಲಿನೂ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ನಾವು ಗುಂಡುಗೆ ಮುಡಿ ಕೊಡೋದಕ್ಕೆ <laughs> ರೆಡಿ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡ್ಬೋದು, ಗುಂಡು ಮುಡಿ ಕೊಡೋವಾಗ ಒಂದು ಚೂರು ಗಲಾಟೆ ಮಾಡದೆ ಆರಾಮಾಗಿ ಕೂತಿದ್ಲು. ನಮಗೆ ಅಂತೂ ಆಶ್ಚರ್ಯನೇ ಆಗ್ಬಿಡ್ತು. ಯಾಕಂದರೆ ಅಕ್ಕಪಕ್ಕ ತುಂಬ ಮಕ್ಕಳು ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಂತಿರ್ಲಿಲ್ಲ. ಅವ್ರಿಗೆ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಮುಡಿ ಕೊಡ್ತಿದ್ರು. ಬಟ್ ಗುಂಡು ಆರಾಮಾಗಿ ಕೂತಿದ್ಲು. ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ರೂಮಿಗೆ. ನಮಗೆ 8 ಓ ಕ್ಲಾಕಿಗೆಲ್ಲ ರೂಮ್ ಅಲರ್ಟ್ ಆಗಿಬಿಡ್ತು. ಯಾಕಂದರೆ ಇವರು ಬೇಗ ಕ್ಯೂವಲ್ಲಿ ನಿಂತ್ಕೊಂಡು ಟೋಕನ್ ತಗೊಂಡಿದ್ರಿಂದ ನಮಗೆ ಬೇಗ ಅಲರ್ಟ್ ಆಗಿತ್ತು. ನಮಗೆ ಅಂಜನಾದ್ರಿ ನಿಲಯಮಲ್ಲಿ ಅಲರ್ಟ್ ಆಗಿದ್ದಿದ್ದು. ಅಲ್ಲಿಂದ ನಾವೆಲ್ಲರೂ ಫ್ರೆಶ್ ಅಪ್ ಆಗಿ ಅರೌಂಡ್ ಒಂದು 10 ಓ ಕ್ಲಾಕಿಗೆಲ್ಲ ಟಿಫನ್ ಮಾಡಿಕೊಂಡು ಸರ್ವದರ್ಶನಕ್ಕೆ ಅಲ್ಲಿಂದ ಜೀಪ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ನಮಗೆ ಅಲ್ಲಿ ಪಾರ್ಕಿಂಗ್ದೆಲ್ಲ ಏನು ಅಂತ ಫಸ್ಟ್ ಟೈಮ್ ಹೋಗಿದ್ರಿಂದ ಗೊತ್ತಿರಲಿಲ್ಲ. ಸುಮ್ಮನೆ ರಿಸ್ಕ್ ಯಾಕೆ, ಗಾಡಿ ಯಾಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಜೀಪಲ್ಲಿ ಹೋದ್ವಿ. ಇಲ್ಲಿ ನೋಡ್ತಿರ್ಬೋದು, ಗ್ರೀನ್ ಕಲರ್ ಲೈನ್ಸ್ ಎಲ್ಲ ಅಲ್ಲೆಲ್ಲ ಕ್ಯೂ ಇರುತ್ತೆ ಅಂತ ಹೇಳ್ತಿದ್ರು. ಅದಾದಮೇಲೆ ನಾವು ಹೋಗಿದ್ದು ಫಸ್ಟು ವರಹಸ್ವಾಮಿ ಟೆಂಪಲ್ಗೆ. ಇಲ್ಲಿ ವರಹಸ್ವಾಮಿ ಟೆಂಪಲ್ದೆಲ್ಲ ದರ್ಶನ ಮುಗಿಸ್ಕೊಂಡು ತುಂಬ ಕ್ಯೂ ಇತ್ತು ಅಲ್ಲಿನೂ. ಆದ್ರೂ ನಾವು ಫಸ್ಟ್ ವರಾಹಸ್ವಾಮಿದೇ ದರ್ಶನ ಮಾಡ್ಕೋಬೇಕು ಅಂತಾರೆ. ಅಲ್ಲಿ ಕೆಲವೊಬ್ರು ಹೇಳಿದರು, ನೀವು ವರಾಹಸ್ವಾಮಿ ದರ್ಶನ ಮಾಡೋಕ್ಕಿಂತ ಈ ಪುಷ್ಕರಣಿಲಿ ತೀರ್ಥ ಸ್ನಾನ ಮಾಡಿ ಆಮೇಲೆ ವರಾಹಸ್ವಾಮಿ ದರ್ಶನ ಮಾಡಿ ಆಮೇಲೆ ತಿಮ್ಮಪ್ಪನ ದರ್ಶನ ಮಾಡಿದ್ರೆ ಅದು ಒಳ್ಳೆಯದಾಗುತ್ತೆ, ಅದೇ ವಿಶೇಷ ಅಂತ ಅಲ್ಲಿ ಹೇಳಿದ್ರು. ನಮಗೆ ಗೊತ್ತಿರಲಿಲ್ಲ. ನೀವು ನೆಕ್ಸ್ಟ್ ಬರೋರಿದ್ದರೆ ಹೋಗಿ. ಆಮೇಲೆ ನಾವು ಬಂದಿದ್ದು ಅನ್ನಪ್ರಸಾದ ಇದಕ್ಕೆ. ಇಲ್ಲಿ ನೋಡಿರೋದು ಚಟ್ನಿ, ಪಲ್ಯ, ಪಾಯಸ, ಅನ್ನ, ಸಾರು ಎಲ್ಲ ಇತ್ತು. ನಾವು ಊಟ ಮಾಡಿಕೊಂಡು ಮತ್ತೆ ಅಲ್ಲಿಂದ ಜೀಪ್ ಹಿಡ್ಕೊಂಡು ಸರ್ವದರ್ಶನ ಲೈನಿಗೆ, ಅಲ್ಲಿಂದ ಸ್ವಲ್ಪ ದೂರ ಆಗುತ್ತೆ ನಮಗೆ. ವಾಕಬಲ್ ಹೋಗೋರಿದ್ದರೆ ಹೋಗ್ಬೋದು, ಬಟ್ ನಾವು ಮಕ್ಕಳಿರೋದ್ರಿಂದ ವಾಕಬಲ್ ಹೋಗಲಿಲ್ಲ. ನಾವೀಗ ಸ್ಟಾರ್ಟ್ ಮಾಡಿದ್ದೀವಿ ಸರ್ವದರ್ಶನ. ಅರೌಂಡ್ ನಾವು ಊಟ ಎಲ್ಲ ಮುಗಿಸ್ಕೊಂಡು ಸರ್ವದರ್ಶನ ಸ್ಟಾರ್ಟ್ ಆದಾಗ ಒಂದು 12:30 PM ಆಗಿತ್ತು. ಇಲ್ಲಿ ನೋಡ್ಬೋದು ನೀವು, ಸರ್ವದರ್ಶನ ಹೋಗ್ಬೇಕಾದ್ರೆ ಈ ಕ್ಯೂ ಕಾಂಪ್ಲೆಕ್ಸಲ್ಲಿ ಎಷ್ಟು ನೇಚರ್ ಎಂಜಾಯ್ ಮಾಡ್ಬೋದು ಅಂತಂದರೆ, ಎಂಜಾಯ್ ಅನ್ನೋದಕ್ಕಿಂತ ಅದು ಖುಷಿನೇ ಬೇರೆ. ಇಲ್ಲಿ ನಮಗೆ ಯಾರು ಪರಿಚಯ ಇರಲ್ಲ, ಒಬ್ಬೊಬ್ಬರು ಒಂದೊಂದು ಊರಿಂದ ಬಂದಿರ್ತಾರೆ. ನಾವು ಸರ್ವದರ್ಶನಕ್ಕೆ ಹೋಗ್ಬೇಕಾದ್ರೆ ಇನ್ನೊಂದು ಏನಪ್ಪ ಅಂತಂದರೆ, ನಮಗೆ ಗೊತ್ತೇ ಇಲ್ದಿರೋ ಎಷ್ಟೋ ಜನಗಳು ಪರಿಚಯ ಆಗ್ತಾರೆ. ನೀವು ಯಾವ ಊರಿಂದ ಬಂದಿದ್ದೀರಾ, ನೀವು ಯಾವ ಊರಿಂದ ಬಂದಿದ್ದೀರಾ ಅಂತ ಎಲ್ಲರೂ ಒಬ್ರಿಗೊಬ್ರು ಪರಿಚಯ ಮಾಡಿಕೊಂಡು ಮಾತಾಡಿಕೊಂಡು ಕ್ಯೂ ಕಾಂಪ್ಲೆಕ್ಸಲ್ಲಿ ಹೋಗ್ತಾ ಇದ್ದರೆ ನಾವು ಹೋಗೋದೇ ಗೊತ್ತಾಗಲ್ಲ, ಟಯರ್ಡೇ ಆಗಲ್ಲ, ಅಷ್ಟು ಎನರ್ಜಿ ಬಂದ್ಬಿಡುತ್ತೆ. ಒಬ್ಬರು ಗೋವಿಂದ ಅಂದರೆ ಸಾಕು, ಇಡೀ ಕ್ಯೂವಲ್ಲೆಲ್ಲ ಗೋವಿಂದ ಗೋವಿಂದ ಅಂತಿರ್ತಾರೆ. ಅದು ಈಗಲೂ ನನ್ನ ಕಿವಿಲಿ ಹಾಗೆ ಗೋವಿಂದ ಗೋವಿಂದ ಅನ್ನೋದು ಕೇಳಿಸುತ್ತೆ ಅನಿಸುತ್ತೆ. ಅಲ್ಲಿಂದ ಮುಂದೆ ಹೋಗ್ತಾ ನಾವೊಂದು 12:30ಗೆ ಕಾಂಪ್ಲೆಕ್ಸ್, ಸಾರಿ, ಸರ್ವದರ್ಶನ ಸ್ಟಾರ್ಟ್ ಮಾಡಿದವರು ನಾವು ಕಾಂಪ್ಲೆಕ್ಸ್ ಹತ್ರ ಒಂದು 1 ಓ ಕ್ಲಾಕ್ ಹಂಗೆ ಹೋಗ್ಬಿಟ್ವಿ. ಕಾಂಪ್ಲೆಕ್ಸ್ ಅಂತಂದರೆ ಕಾಂಪ್ಲೆಕ್ಸ್ಗೆ ಹಾಕೋಕ್ಕೂ ಮುಂಚೆ ಎಲ್ಲ ಚೆಕ್ ಮಾಡ್ತಾರೆ. ಮೊಬೈಲ್ಸು, ವಾಲೆಟ್ಸು, ಎಲೆಕ್ಟ್ರಾನಿಕ್ ಏನೇ ಇದ್ದರೂ ಅಲೋ ಮಾಡಲ್ಲ. ಅಲ್ಲೆಲ್ಲ ನಮಗೆ ಚೆಕಿಂಗ್ ಮಾಡಿ ಅಲ್ಲೊಂದು ನಮಗೆ ಟೋಕನ್ ಕೊಡ್ತಾರೆ. ಟೋಕನಲ್ಲೇ ನಮಗೆ ಬಂದುಬಿಡುತ್ತೆ ನಿಮಗೆ ಎಷ್ಟು ಗಂಟೆಗೆ ದರ್ಶನ ಆಗುತ್ತೆ ಅಂತೇಳ್ಬಿಟ್ಟು ನಾವು ನೋಡ್ಕೋಬೇಕು. ಆವಾಗ ಕಂಪಲ್ಸರಿ ಆಧಾರ್ ಕಾರ್ಡು ಅವ್ರವ್ರ ಕೈಯಲ್ಲಿ ಅವ್ರವ್ರದ್ದೇ ಇರಬೇಕು. ಅಲ್ಲೆಲ್ಲ ಸ್ಕ್ಯಾನ್ ಆಗಿಬಿಟ್ಟು ಬಂದುಬಿಡುತ್ತೆ ಎಷ್ಟು ಗಂಟೆಗೆ ನಮ್ಮದು ದರ್ಶನ ಇರುತ್ತೆ, ಎಷ್ಟನೇ ಕಾಂಪ್ಲೆಕ್ಸಲ್ಲಿ ನಮ್ಮನ್ನು ಹಾಕ್ತಾರೆ ಅಂತೇಳ್ಬಿಟ್ಟು. ಅಲ್ಲಿಂದ ನಾವು ಎಲ್ಲ ಚೆಕಿಂಗ್ ಮಾಡಿಕೊಂಡು ಮೇಲೆ ಹೋಗಿ ಕಾಂಪ್ಲೆಕ್ಸಿಗೆ ನಾವು ಸೇರಿಕೊಂಡಾಗ ಅರೌಂಡ್ 1 ಓ ಕ್ಲಾಕ್ ಆಗಿತ್ತು. 1 ಓ ಕ್ಲಾಕಿಂದ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಅಲ್ಲೇ ನಿಮಗೆ ವಾಶ್ರೂಮ್ ಇರುತ್ತೆ, ಊಟದ ಫೆಸಿಲಿಟಿ ಇರುತ್ತೆ, ಹಾಲು ಕೊಡ್ತಾರೆ ಚಿಕ್ಕ ಮಕ್ಕಳಿದ್ರೆ, ಫೀಡಿಂಗ್ ರೂಮ್ಸ್ ಇರುತ್ತೆ, ಟಾಯ್ಲೆಟ್ಸ್ ಇರುತ್ತೆ, ಪ್ರತಿಯೊಂದು ವ್ಯವಸ್ಥೆನೂ ನಿಮಗೆ ಕಾಂಪ್ಲೆಕ್ಸಲ್ಲಿನೇ ಅವೈಲಬಲ್ ಇರುತ್ತೆ. ಮತ್ತು ಇನ್ನೊಂದು ಏನಂತಂದರೆ, ಕಾಂಪ್ಲೆಕ್ಸ್ ಹಾಕಿದಾಗ ಇನ್ನೊಂದು ನಿಮ್ಗೆ ಗೊತ್ತಿಲ್ದಿರೋದು ಏನಂತಂದರೆ, ಕಾಂಪ್ಲೆಕ್ಸಲ್ಲಿ ನಮ್ಮನ್ನು ಕೂಡ ಹಾಕಿದ್ಮೇಲೆ ಅಲ್ಲಿಗೆ ಹೋದ್ಮೇಲೆ ಕೆಲವೊಬ್ಬರಿಗೆ ಏನು ಮಾಡಬೇಕು, ಇನ್ನೂ 18 ಅವರ್ಸು 20 ಅವರ್ಸು ಕೊಟ್ಟಿರ್ತಾರೆ ಟೈಮಿಂಗ್ಸ್, ಅಲ್ಲಿವರೆಗೂ ಏನು ಮಾಡಬೇಕಪ್ಪ ಅಂತ ಕೆಲವೊಬ್ಬರಿಗೆ ಟೆನ್ಷನ್ ಇರುತ್ತೆ. ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಡೋಗಿರೋರಿಗೆ ಅಲ್ಲಿ ತುಂಬ ಗಲಾಟೆ ಇರುತ್ತೆ. ಯಾರು ಸ್ವಲ್ಪ ಜನ ಸ್ವಲ್ಪ ಪ್ಲೇಸ್ ಎಲ್ಲ ಅಕ್ಯುಪೈ ಮಾಡ್ಕೊಂಬಿಟ್ಟಿರ್ತಾರೆ ಮಲ್ಗೋಕ್ಕೆಲ್ಲ. ಕೆಲವೊಬ್ಬರಿಗೆ ಮಲ್ಗೋಕ್ಕೆಲ್ಲ ಸಿಗೋದೇ ಇಲ್ಲ. ಚಿಕ್ಕ ಮಕ್ಳಿರೋರೆಲ್ಲ ಏನು ಮಾಡ್ಬೋದು ಅಂತಂದರೆ ಇದೊಂದು ಆಪ್ಷನು ನೀವು ನೆನ್ಪಿಟ್ಕೊಳ್ಳಿ. ನಾವು ಕಾಂಪ್ಲೆಕ್ಸಿಗೆ ಹೋದ ತಕ್ಷಣ ನಮಗೊಂದು ಆಪ್ಷನ್ ಇರುತ್ತೆ. ಏನಪ್ಪ ಅಂತಂದರೆ, ನೀವು ಕಾಂಪ್ಲೆಕ್ಸ್ ಒಳಗೆ ಹೋದರೆ ಸಣ್ಣ ಮಕ್ಳಿರೋರು ಆರಾಮಾಗಿ ಎಕ್ಸಿಸ್ಟ್ ಆಗ್ಬೋದು. ಎಕ್ಸಿಸ್ಟ್ ಆ್ಯಂಡ್ ರೀ ಎಂಟ್ರಿ ಅನ್ನೋ ಆಪ್ಷನ್ ಇರುತ್ತೆ. ನೀವು ಇದನ್ನು ತಪ್ಪದೆ ತಿಳ್ಕೊಳ್ಳಿ. ನಿಮಗೆ ಫಸ್ಟು ಕ್ಯೂ ಕಾಂಪ್ಲೆಕ್ಸಿಗೆ ಹಾಕೋಕ್ಕೂ ಮುಂಚೆ ಸ್ಕ್ಯಾನ್ ಮಾಡಿ ನಿಮ್ಗೊಂದು ಟೋಕನ್ ಕೊಟ್ಟಿರ್ತಾರಲ್ವ, ಆ ಟೋಕನ್ ನಿಮ್ಮ ಕೈಯಲ್ಲೇ ಇಟ್ಕೊಂಡು ನೀವು ಒಂದು 2-3 ಅವರ್ಸು ಕಾಂಪ್ಲೆಕ್ಸಲ್ಲಿ ಇದ್ದು ಆಮೇಲೆ ನಾವು ಇಲ್ಲ ನಾವು ಎಕ್ಸಿಸ್ಟ್ ಆಗ್ತೀವಿ, ತುಂಬ ಟೈಮ್ ಇಲ್ಲಿ ಕಾಂಪ್ಲೆಕ್ಸಲ್ಲಿ ಇರೋಕ್ಕಾಗಲ್ಲ ಅನ್ನೋರಿಗೆ ಮತ್ತೆ ಅವರು ಸ್ಕ್ಯಾನ್ ಮಾಡಿ ಹೊರಗಡೆ ಕಳಿಸ್ತಾರೆ. ಮತ್ತೆ ಅದನ್ನು ಇಟ್ಕೊಂಡು ನೀವು ರೀ ಎಂಟ್ರಿ ಆಗ್ಬೋದು. ನಾವು 1 ಓ ಕ್ಲಾಕಿಗೆ ಕಾಂಪ್ಲೆಕ್ಸ್ ಒಳಗೆ ಹೋದರು ಒಂದು 3 ಅವರ್ಸು ರೆಸ್ಟ್ ಮಾಡಿ ಒಂದು ಅಬೌವ್ 5:30 ಆಗಿತ್ತು ಈವ್ನಿಂಗ್. ಆವಾಗ ನಾವು ಇಲ್ಲ ನಾವು ಎಕ್ಸಿಸ್ಟ್ ಆಗ್ತೀವಿ ಅಂತೇಳ್ಬಿಟ್ಟು ನಾವೆಲ್ಲ ಟೋಕನ್ ತೋರಿಸಿ ಅಲ್ಲಿ ಮತ್ತೆನೂ ನಮಗೆ ರೀ ಎಂಟ್ರಿದು ಅಲ್ಲೊಂದು ರಿಜಿಸ್ಟರ್ ಆಗುತ್ತೆ. ನಮ್ಮದು ಟೈಮಿಂಗ್ಸ್ ಇದ್ದಿದ್ದು ಇವತ್ತು ಮಧ್ಯಾಹ್ನ ಒಳಗೆ ಹೋಗಿದ್ರೆ 1 ಗಂಟೆಗೆ, ನಾಳೆ ಬೆಳಿಗ್ಗೆ 10 ಗಂಟೆಗೆ ನಮಗೆ ದರ್ಶನ ಇದ್ದಿದ್ದು. ಹಾಗಾಗಿ ನಾವು ಹೊರಗಡೆ ಬಂದು ಮೊಬೈಲ್ಸ್ ಎಲ್ಲ ರಿಸೀವ್ ಮಾಡಿಕೊಂಡು ನಾವು ಸ್ವಲ್ಪ ಫೋಟೋಸು ವೀಡಿಯೋಸ್ ತೊಗೊಂಡು ಬಂದ್ವಿ. ಫೋಟೋಸ್ ವೀಡಿಯೋಸ್ ತೊಗೊಳಕ್ಕಾಗಲೇ ಇಲ್ಲ, ಅಷ್ಟು ಚಳಿ ಇತ್ತು. ನೋಡ್ತಿರ್ಬೋದು ನೀವು. ಅಲ್ಲಿಂದ ನಾವು ಹೊರಟು ನಾವು ರೂಮ್ ಕಡೆ ಹೊರಟ್ವಿ. ಯಾಕಂದರೆ ತುಂಬ ಹೊತ್ತಲ್ಲಿ ಸ್ಪೆಂಡ್ ಮಾಡೋಕ್ಕೆ ಆಗಲಿಲ್ಲ ಮೇಲೆ ಬೆಟ್ಟದ ಮೇಲೆ, ಅಷ್ಟು ಚಳಿ ಇತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you.